So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಈ ಪ್ರೋಮೋದಲ್ಲಿ ಕಣ್ಣೀರು ಹಾಕ್ತಿರೋದು ಕಾವ್ಯ. ಅದಕ್ಕೆ ಕಾರಣಕರ್ತರಾಗಿರುವಂಥದ್ದು ನಮ್ಮ ಗಿಲ್ಲಿ. ಇದನ್ನು ಹೇಳಿದ್ರೆ ನಂಬ್ತೀರಾ? ನಂಬಲೇಬೇಕು, ಆ ಥರ ಇದೆ ವಿಷಯ ಅಂತಲೇ ಹೇಳ್ಬೋದು. ನಿನ್ನೆ ಎಪಿಸೋಡಲ್ಲಿ ವಿಷಯ ಗೊತ್ತಾಗಲ್ಲ ಅಂದರೆ ತುಂಬ ನೆಗೆಟಿವ್ ಕೂಡ ಆಗ್ತಿತ್ತು ಅಂತ ಅನ್ಸುತ್ತೆ. ಬಟ್ ವಿಷಯ ಏನಪ್ಪ ಅಂದರೆ ಸಿಗರೇಟ್ ಟಾಸ್ಕ್ ಇದೆ, ಆ ಟಾಸ್ಕ್ನ ಕಂಪ್ಲೀಟ್ ಮಾಡಿರುವಂಥದ್ದು ಗಿಲ್ಲಿ. ಬಟ್ ಇಲ್ಲಿ ಒಂದು ವಿಷಯ ಇದೆ, ನಾನು ಹೇಳಿದ್ದೆ ಮೊದಲೇ, ಈ ಟಾಸ್ಕ್ ಎಲ್ಲ ಶುರುವಾದಾಗಲೇ ನಮ್ಮ ವಿಲನ್ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಾಗಲೇ ಹೇಳಿದ್ದೆ, ಈ ವಾರ ಪ್ರತಿಯೊಬ್ಬ ಸ್ಪರ್ಧಿಯು ಕೂಡ ಆಸೆ ತೋರಿಸಿ ಮೋಸ ಮಾಡುವಂಥದ್ದು, ಹಳ್ಳ ತೋಡಿ ಬೀಳಿಸುವಂಥದ್ದು ಕೆಲಸ ಆಗೇ ಆಗುತ್ತೆ ನಮ್ಮ ವಿಲನ್ ಕಡೆಯಿಂದ. ಒಂದು ಪರ್ಸ್ನಾಲಿಟಿ ಚೆಕ್ ಕೂಡ ಆಗುತ್ತೆ, ಸ್ಪರ್ಧಿಗಳಿಗೆ ಗೊಂದಲ ತಂದಿಟ್ಟು ಎಷ್ಟೋ ಕೆಲಸಗಳನ್ನ ಮಾಡ್ತಾರೆ ಅಂತ ಅದನ್ನು ಮಾಡ್ಸಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ತುಂಬ ವಿಷಯಗಳು ಕೂಡ ಮಾತಾಡೋದಿದೆ, ಮಾತಾಡೋಣ, ಅರ್ಥ ಮಾಡಿಸೋದು ಕೂಡ ಇದೆ, ಅರ್ಥ ಮಾಡ್ಸೋಣ, ಓಕೆನಾ? ಪ್ರೋಮೋ ಮಾತ್ರ ಇಂಟ್ರೆಸ್ಟಿಂಗ್ ಆಗಿದೆ, ನೋಡ್ಕೊಬೇಡ, ಆಮೇಲೆ ಡೀಟೇಲ್ ಮಾತಾಡೋಣ ಬನ್ನಿ.
ಹಾಕ್ಬಿಟ್ರಲ್ರಿ, ಏನ್ ರೇಗಿಸ್ಬಿಟ್ನಂತೆ.
ಬೆಂಕಿ.
ಅದು ನಾಮಿನೇಷನ್ ಒಂದ್ ರೀಸನ್ ಅಂತ. ನೀನು ಏನು ಮಾಡ್ತಾ ಇಲ್ಲ,
ಹ್ಞೂ
ನಾನೇನೋ
ಆಡ್ಕೊಂಡ್ ನಿಂತಿದ್ಯ. ಫಸ್ಟ್ ಅಲ್ಲೇ ತಪ್ಪು ಮಾಡಿದ್ ನಾನು, ಜಂಟಿಯಾಗೆ ಹೋಗ್ಬಾರ್ದಾಗಿತ್ತು.
ಹೌದಾ?
ನಿಜವಾಗ್ಲೂ ಸ್ಪಂದನ ಅಲ್ಲ ಕಣ್ರಿ ಲಕ್ಕಿ, ನೀವು ಕಣ್ರಿ ಲಕ್ಕಿ.
ಇಷ್ಟೆಲ್ಲ ಮನ್ಸಲ್ಲಿ ಇದೆ ಅನ್ನೋದಾದ್ರೆ ಹೇಳ್ಬೇಕಿತ್ತು ಇಷ್ಟ ದಿನ ನನ್ಗೆ.
ಹೌದು, ನಾನ್ ನಾನ್ ನಿಂತರ ಅಲ್ವಲ್ಲ, ಈಗ್ಲೂ ಹೇಳ್ತೀನಿ, ನೀನ್ ಫ್ರೀ ಪ್ರಾಡಕ್ಟ್ ಅಂತ ಹೇಳ್ತೀನಿ.
ಅಯ್ಯೋ,
Free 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 product.
ತುಂಬ ಹರ್ಟ್ ಆಗ್ತದೆ
ಇವತ್ತು ಅವ್ನ್ ಹೇಳಿದಷ್ಟು I couldn't take.
Big Boss ಇಂದು ರಾತ್ರಿ.
ಪಾಪ ಗುರು ಕಾವ್ಯ. ಆ್ಯಕ್ಚುಲಿ ಗೊತ್ತಿಲ್ಲ ಸೀಕ್ರೆಟ್ ಟಾಸ್ಕು ಅಂತ ಕಣ್ಣೀರು ಹಾಕ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ಏನು ಸದ್ಯ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಇವಾಗ ಗಿಲ್ಲಿ ಜಾಗದಲ್ಲಿ ಬೇರೆ ಯಾರಾದರೂ ಈ ಮಾತುಗಳನ್ನ ಅಂದಿದ್ರೆ ಕಾವ್ಯವ್ರ ಥರ ಎಷ್ಟೊಕ್ಕೆ ಹೋಗ್ತಾ ಇರಲಿಲ್ಲ, ಕಣ್ಣೀರಂತೂ ಆಗ್ತಾನೆ ಇರಲಿಲ್ಲ. ಆದರೆ ಗಿಲ್ಲಿ ಕಡೆಯಿಂದ ಈ ಮಾತುಗಳು ಬರ್ತಾ ಇರೋದ್ರಿಂದ ಖಂಡಿತವಾಗ್ಲೂ ಸಿಕ್ಕಾಪಟ್ಟೆ ನೋವು ಆಗೇ ಆಗುತ್ತೆ. ಅವರಿಬ್ಬರ ಮಧ್ಯೆ ಇರುವಂಥ ಬಾಂಡಿಂಗ್ ಬಗ್ಗೆ ಹೊರಗಡೆ ತುಂಬ ಜನ ಬೇರೆ ಥರ ಮಾತಾಡ್ಬೋದು, ಏನೋ ಸ್ಟ್ರಾಟಜಿ ಅಂತೆ, ಅದಕ್ಕೋಸ್ಕರ ಇದಕ್ಕೋಸ್ಕರ ಹಾಗೆ ಹೀಗೆ ಕತೆಗಳು ಅಂತ. ಬಟ್ ನಾನು ಯಾವಾಗಲೂ ಒಂದು ಮಾತನ್ನ ಹೇಳ್ತಿರ್ತೀನಿ, ಇಲ್ಲಿ ಗಿಲ್ಲಿ ಕಾವ್ಯನ ಬಿಟ್ಕೊಡಲ್ಲ, ಕಾವ್ಯ ಗಿಲ್ಲಿನ ಬಿಟ್ಕೊಡಲ್ಲ, ಅದೇ ಸತ್ಯ. ಆ್ಯಂಡ್ ಅವರಿಬ್ಬರು ಕೂಡ ಇಷ್ಟಕ್ಕೆ ಮಾತ್ರ ಸೀಮಿತವಾಗಿರೋದಿಲ್ಲ, ಇವರ ಫ್ರೆಂಡ್ಶಿಪ್ ಹೊರಗಡೆ ಹೋದ್ರೆ ಕೂಡ ಅಷ್ಟೇ ಚೆನ್ನಾಗಿರ್ತಾರೆ. ಅದನ್ನು ಅರ್ಥ ಮಾಡ್ಕೊಳ್ಳೋದು ತುಂಬ ಜನ ಎಡುತ್ತಾ ಇದ್ದಾರೆ. ಯಾವುದೋ ಒಂದು ನಾಮಿನೇಷನ್ ಆಯಿತು ಒಂದಷ್ಟಕ್ಕೆ, ಯಾವುದೋ ಒಂದು ಕಳಪೆ ಕೊಡಬೇಕು ಅಂತ ಬಂದ ತಕ್ಷಣ ಎಷ್ಟೋ ಜನ ಇಲ್ಲಿ ಯಾರೋ ಒಬ್ರು ನಾಮಿನೇಟ್ ಮಾಡ್ತಾರೆ ಅಂತ, ಕಳಪೆ ಕೊಡ್ತಾರೆ ಅಂತ ಸಿಕ್ಕಾಪಟ್ಟೆ ನೆಗೆಟಿವ್ ಮಾಡೋದು ಕೂಡ ನೋಡಿದ್ದೀನಿ. ಅಥವಾ ವ್ಯಕ್ತಿಗಳೇ ಸರಿಯಿಲ್ಲ ಅಂತ ಕೂಡ ಯೋಚನೆ ಮಾಡೋದು ನೋಡಿದ್ದೀನಿ. ಅದೆಲ್ಲ ತಪ್ಪಿದೆ. ಒಂದು ನೂರು ದಿನಗಳ ಆಟ, ಈ ಆಟದಲ್ಲಿ ಕೆಲವು ವಿಷಯಗಳಾಗುತ್ತೆ, ಸಿಚುವೇಶನ್ ತಕ್ಕಂತೆ ಸ್ಪರ್ಧೆಗಳು ರಿಯಾಕ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಅಷ್ಟೇ. ಅವ್ರು ಕೂಡ ಗೊತ್ತಿದೆ ಇದೊಂದು ಟಾಸ್ಕ್ ಅಂತ, ಸೊ ಅದ್ರ ತಕ್ಕಂತೆ ಆಟ ಆಡ್ಕೊಂಡು ಹೋಗ್ತಾರೆ. ಸೊ ಇದೆಲ್ಲನೂ ಕೂಡ ಅರ್ಥ ಮಾಡ್ಕೊಂಡು ಜನ ಜಡ್ಜ್ ಮಾಡಿದ್ರೆ ತುಂಬ ಒಳ್ಳೇದಾಗುತ್ತೆ. ತುಂಬ ಪರ್ಸ್ನಲ್ ತಗೊಂಡು ಇನ್ನೊಬ್ಬನ ಪರ್ಸ್ನಲಾಗಿ ಕೆಟ್ಟ ಕೆಟ್ಟದ ಕಮೆಂಟ್ ಮಾಡ್ಕೊಂಡು ಕೂತ್ಕೊಳ್ಳೋರಿಗೆ ಇಲ್ಲಿ ಪ್ರತಿಯೊಂದು ಸಿಚುವೇಶನ್ ಅರ್ಥ ಮಾಡ್ಕೊಳ್ಳೋದು ತುಂಬ ಅವಶ್ಯಕತೆ ಇದೆ ಅಂತ ಅನ್ಸುತ್ತೆ. ಅರ್ಥ ಮಾಡ್ಕೊಡ್ರಿ, ಯಾಕಂದ್ರೆ ಅಲ್ಲಿರೋರು ಯಾರೂ ಕೆಟ್ಟವರಲ್ಲ, ಸಮಯ ಸಂದರ್ಭ ಅನ್ನೋಂಥದ್ದು ಹಾಗೆ ಮಾಡಿಸುತ್ತೆ. ಹಾಗಾಗಿ ಅದನ್ನು ತುಂಬ ಬ್ಯಾಡಾಗಿ ತೊಗೊಳ್ಳೋ ಬದಲು ಅರ್ಥ ಮಾಡ್ಕೊಡ್ರಿ. ಯಾಕಂದ್ರೆ ನಿಮ್ಮ ಫೇವ್ರೇಟ್ ಸ್ಪರ್ಧೆ ಅಂತ ಬಂದಾಗ ಅದನ್ನು ತುಂಬ ಒಳ್ಳೆ ರೀತಿ ಮಾತಾಡ್ತೀರಾ, ಬೇರೆಯವ್ರು ಬಂದಾಗ ಬೇರೆ ಥರನೇ ಮಾತಾಡ್ತೀರಾ. ಅದು ಮಾಡಬೇಡ್ರಿ ಇನ್ಮೇಲಾದರೂ, ಇದು ರಿಕ್ವೆಸ್ಟ್ ನನ್ನ ಕಡೆಯಿಂದ, ಓಕೆನಾ? ಜೊತೆಗೆ ಇಲ್ಲಿ ಗಿಲ್ಲಿ ಮತ್ತು ಕಾವ್ಯರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಗೈಸ್? ಇಲ್ಲಿ ತುಂಬ ಮಾತುಗಳು ಬರ್ತಾ ಇದೆ, ಗಿಲ್ಲಿಯವ್ರ ಮಾತುಗಳಲ್ಲೂ ಕೂಡ ತುಂಬ ಹರ್ಟ್ ಆಗೋ ರೀತಿಯೇ ಮಾತು ಬರ್ತಾ ಇದೆ. ಆ್ಯಂಡ್ ಗಿಲ್ಲಿಗೂ ಕೂಡ ಗೊತ್ತಿದೆ ತುಂಬ ನೋವಾಗ್ತದೆ ಕಾವ್ಯಂಗೆ ಅಂತ. ಆ್ಯಂಡ್ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ, ಗಿಲ್ಲಿಯವರು ಇವಾಗ ಏನು ಒಂದು ಟಾಸ್ಕ್ನ ಅಕ್ಸೆಪ್ಟ್ ಮಾಡಿದ್ರು, ಆ ಸಂದರ್ಭ ನೀವು ನೋಡಿದ್ರೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಅದನ್ನ ನೋಡಿಲ್ಲ ಅಂದರೆ ಈ ಈ ವಿಡಿಯೋ ನಾನು ಮಾಡ್ತಿರೋ ರೀತಿಯೇ ಬೇರೆ ಇರ್ತಿತ್ತು ಅಂತ ಅನಿಸುತ್ತೆ. ಬಟ್ ಅಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಒಂದು ಟೆನ್ ಸೆಕೆಂಡ್ ಕೌಂಟ್ ಮಾಡ್ತಾರೆ ಗೊತ್ತಾ, ಆ ಟೈಮಲ್ಲಿ ಗಿಲ್ಲಿ ಅವ್ರ ಮುಖ ನೋಡಿದ್ರೆ ನೀವು ಕ್ಲಿಯರಾಗಿ ಗೊತ್ತಾಗುತ್ತೆ ಗಿಲ್ಲಿಗೆ ಇಷ್ಟ ಇಲ್ಲ ಅಂತ. ಆ್ಯಂಡ್ ನೀವು ಅಬ್ಸರ್ವ್ ಮಾಡಿ ಗೈಸ್, ಆ ಸಿಚುವೇಶನ್ ನೋಡಿದಾಗ ಗಿಲ್ಲಿ ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡೋಂಗಿರಲಿಲ್ಲ. ಬಟ್ ಅಶ್ವಿನಿಗೌಡರು ಕೂಡ ಇದ್ದರು. ಸೊ ನನ್ನಿಂದ ಇನ್ನೊಬ್ರಿಗೂ ಎಫೆಕ್ಟ್ ಆಗ್ಬಾರ್ದು ಅನ್ನೋದು ಥಾಟ್ ಬಂದಿರ್ಬೋದು ಅಂತ ಅನ್ಸುತ್ತೆ ನನ್ನ ಪ್ರಕಾರ. It's okay, ಕೆಲವೊಂದು ಸಲ ಕೆಲವು ಸಿಚುವೇಷನಲ್ಲಿ ಕೆಲವೊಂದು ಸ್ಟಾ ಏನೋ ಡಿಸಿಷನ್ ತೊಗೋಬೇಕಾಗತ್ತೆ. ತಗೊಂಡಿದ್ದಾರೆ, ಪ್ರಾಬ್ಲಮ್ ಇಲ್ಲ, ಅದನ್ನು ಮಾಡ್ತಿದ್ದಾರೆ, ಕಂಪ್ಲೀಟ್ ಕೂಡ ಮಾಡಿರೋ ರೀತಿ ಕಾಣಿಸಿದೆ. ಸೊ ಹಾಗಾಗಿ ಅವ್ರಿಗೆ ಕ್ಯಾಪ್ಟನ್ಸಿ ರೇಸ್ಗೆ ಪಕ್ಕಾ ಕ್ವಾಲಿಫೈ ಆಗ್ತಾರೆ, ಒಳ್ಳೆಯದು. ಬಟ್ ಈ ಒಂದು ಇದರಲ್ಲಿ ಒಂದಿಷ್ಟು ವಿಷಯಗಳಾಗಿದೆ ಅಲ್ವಾ, ಅದ್ರದ್ದು ಆ ವಿಷಯಗಳು ಯಾವ ಥರ ಎಫೆಕ್ಟ್ ಮಾಡುತ್ತೆ ಇಬ್ರಿಗೂ ಕೂಡ ಅನ್ನೋದನ್ನ ನೋಡಬೇಕಾಗತ್ತೆ. ನನ್ನ ಪ್ರಕಾರ ಇವತ್ತಿನ ಎಪಿಸೋಡ್ ತುಂಬ ಎಮೋಷನಲಿ ಹೋಗುತ್ತೆ ಅಂತ ಅನಿಸುತ್ತೆ. ಯಾಕಂದರೆ ಗಿಲ್ಲಿ ಹರ್ಟ್ ಆಯಿತು ಅಂದರೆ ಕಾವ್ಯರ್ ನೋವು ನೋವು ಅನುಭವಿಸ್ತಾರೆ, ಕಾವ್ಯರ್ ಹರ್ಟ್ ಆಯಿತು ಅಂದರೆ ಗಿಲ್ಲಿ ಅವ್ರು ನೋವು ಅನುಭವಿಸ್ತಾರೆ. ಆ್ಯಂಡ್ ಅವರಿಬ್ಬರ ಫ್ರೆಂಡ್ಶಿಪ್ ಬ್ರೇಕ್ ಅಂತೂ ಆಗಲ್ಲ, ಅದೊಂದು ಸತ್ಯ. ಆದರೆ ಇವಾಗ ಅವರಿಬ್ಬರೂ ಕೂಡ ಯಾವ ಸಿಚುವೇಶನ್ ಇದ್ದಾರೆ ಅಂದರೆ ಒಬ್ಬರಿಗೆ ಸತ್ಯ ಗೊತ್ತಿಲ್ಲ, ಇನ್ನೊಬ್ರಿಗೆ ಸತ್ಯ ಗೊತ್ತು. ಬಟ್ ಇಲ್ಲಿ ಎಲ್ಲನೂ ಅರ್ಥ ಮಾಡಿಕೊಂಡು ಅನಲೈಸ್ ಮಾಡಿ ಇದೊಂದು ಸೀಕ್ರೆಟ್ ಟಾಸ್ಕ್ ಇರ್ಬೋದು ಅಂತ ಯೋಚನೆ ಮಾಡೋಷ್ಟು ಟೈಮ್ ಇಲ್ಲ ಕಾವ್ಯರಿಗೂ ಕೂಡ. ಆ್ಯಂಡ್ ಅದನ್ನು ಎಕ್ಸ್ಪೆಕ್ಟ್ ಕೂಡ ಮಾಡೋಕ್ಕಾಗಲ್ಲ. ಗಿಲ್ಲಿಯಿಂದ ಕೂಡ ಇಷ್ಟೊಂದೆಲ್ಲ ಆಗ್ತಿದೆಯಾ ಅನ್ನೋ ಒಂದು ಕ್ವಶನ್ ಬಂದೇ ಬರುತ್ತೆ. ಇನ್ನೊಂದು ಕಡೆ ಗಿಲ್ಲಿಗೆ ಹೇಳೋಂಗಿಲ್ಲ, ನಾನಿವಾಗ ಹೇಳಿದ್ರೆ ಟಾಸ್ಕ್ ಬ್ರೇಕ್ ಆಗುತ್ತೆ ಅಂದರೆ ಒಂದು ಏನು ಕೊಟ್ಟಿದ್ದಾರೆ ಸೀಕ್ರೆಟ್ ಟಾಸ್ಕ್ ಅದು ಬ್ರೇಕ್ ಆಗುತ್ತೆ, ಅದರಿಂದ ಇನ್ನೊಬ್ರು ಕೂಡ ಎಫೆಕ್ಟ್ ಆಗುತ್ತೆ ಅನ್ನೋದು ಕೂಡ ಬರುತ್ತೆ. ಸೊ ಎಲ್ಲ ಕೂಡ ನೋಡಿದಾಗ ಎಂಥ ಸಂದರ್ಭನ ನಮ್ಮ ವಿಲನ್ ಕ್ರಿಯೇಟ್ ಮಾಡಿದ್ದಾರೆ ನೋಡಿ, ಸೂಪರ್ ಅಂತಲೇ ಹೇಳ್ಬೋದು. ಬಟ್ ಬೇಜಾರಾಗುತ್ತೆ. ಆ್ಯಂಡ್ ಇವಾಗ ಈ ಪ್ರೊಮೋ ಕೂಡ ಒಂದಿಷ್ಟು ವಿಷಯ ಇದೆ, ಅದನ್ನ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಡೀಟೇಲ್ ಮಾತಾಡೋಣ ಬನ್ನಿ.
ಚೂರಿ ಹಾಕ್ಬಿಟ್ರಲ್ರಿ, ಏನ್ ರೇಗಿಸ್ಬಿಟ್ನಂತೆ. ಅದು ನಾಮಿನೇಷನ್ ಒಂದ್ ರೀಸನ್ ಅಂತ. ನೀನು
ಆ್ಯಂಡ್ ಇಲ್ಲಿ ಒಂದು ವಿಷಯ ಅರ್ಥ ಆಗ್ಬೋದು ನಿಮ್ಮೆಲ್ಲರಿಗೂ ಕೂಡ, ಗಿಲ್ಲಿಯವರು ನಿಜವಾಗ್ಲೂ ಒಬ್ರಿಗೆ ಹರ್ಟ್ ಮಾಡಲೇಬೇಕು, ಅದು ಕಣ್ಣೀರು ಹಾಕ್ಸ್ಲೇಬೇಕು ಅಂದಾಗ ಬೇರೆ ಥರನೇ ಮಾತಾಡ್ತಾರೆ. ಬಟ್ ಅವ್ರು ಮಾಡ್ತಿರೋದೆಲ್ಲ ತಮಾಷೆಗಳು, ಬೇರೆ ವಿಷಯಗಳು. ಯಾವತ್ತೂ ಕೂಡ ನಿಮ್ಗೆ ಅಬ್ಸರ್ವ್ ಮಾಡಿದ್ರೆ ತುಂಬ ಪರ್ಸ್ನಲಿ ಹೋದಂಗೆ ಅನ್ಸಲ್ಲ, ಅಥವಾ ಈ ನಾಮಿನೇಷನ್ ವಿಷಯಗಳು ಇಟ್ಕೊಂಡು ಮಾತಾಡಲ್ಲ, ಆ್ಯಂಡ್ ಬೆನ್ನಿಗೆ ಚೂರಿ ಹಾಕ್ರು ಈ ಥರ ಎಲ್ಲ ವರ್ಡ್ಗಳನ್ನ ಯೂಸ್ ಮಾಡೋಕೆ ಹೋಗಲ್ಲ. ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ ಆ ವ್ಯಕ್ತಿ ಏನು ಬೇರೆಯವ್ರ ಜೊತೆ ಮಾಡ್ತಿದ್ದಾರೆ, ಆ ಸಂದರ್ಭಕ್ಕೆ ತಕ್ಕಂತೆ ಅವ್ರು ಮಾತಾಡುವಂಥ ರೀತಿಗಳನ್ನ ಇಟ್ಕೊಂಡು ತಮಾಷೆ ತರಲೆ ಮಾಡ್ತಾರೆ ಹೊರತು, ಕಾಲೆಳಿತಾರೆ ಹೊರತು ಹರ್ಟ್ ಮಾಡಬೇಕು, ಅವರಿಂದ ಕಣ್ಣೀರು ಹಾಕ್ಸ್ಬೇಕು ಅಂತ ಮಾಡೋದಲ್ಲ ಅಂತ ಇಲ್ಲಿ ಒಂದು ವಿಷಯ ಕ್ಲಿಯರ್ ಆಗುತ್ತೆ, ಓಕೆನಾ. ಆ್ಯಂಡ್ ಜೊತೆಗೆ ಇಲ್ಲಿ ನಾಮಿನೇಷನ್ ವಿಷಯ ಇಟ್ಕೊಂಡು ಮಾತಾಡ್ತಿರುವಂಥದ್ದು. ಸೊ ಒಂದು ಒಳ್ಳೆ ಸ್ಟ್ರಾಟಜಿ ಅಂತ ಕೂಡ ಅಂತ ಹೇಳ್ತೀನಿ, ಯಾಕಂದರೆ ಅದು ಆಗಿತ್ತಲ್ಲ ಅವಾಗ ತಾನೆ. ಸೊ ಅದು ಮಾತಾಡಿದ್ರೆ ಒಂದು ಎಫೆಕ್ಟ್ ಆಗುತ್ತೆ ಅಂತ.
ಏನು ಮಾಡ್ತಾ ಇಲ್ಲ, ಆಡ್ಕೊಂಡ್ ನಿಂತಿದ್ಯ.
ನಾನೇನೇ
ಫಸ್ಟ್
ಹ್ಞೂ ಇವಾಗ ನೋಡಿ ಇದೇ ಮ್ಯಾಟ್ರ್ ಆಗುವಂಥದ್ದು. ಇವಾಗ ಕಾವ್ಯವ್ರಿಗೆ ಅದು ಅನ್ಸಕ್ಕೆ ಸ್ಟಾರ್ಟ್ ಆಗುತ್ತೆ.
ಅಲ್ಲೇ ತಪ್ಪು ಮಾಡಿದ್ ನಾನು, ಜಂಟಿಯಾಗೆ ಹೋಗ್ಬಾರ್ದಾಗಿತ್ತು.
ಆ್ಯಂಡ್ ಇದನ್ನಂತೂ ಕಾವ್ಯನ ಕೈಲಿ ಅಕ್ಸೆಪ್ಟ್ ಮಾಡೋಕ್ಕಾಗೋದೇ ಇಲ್ಲ, because ಕಾವ್ಯರ ಜೊತೆ ಎಷ್ಟು ಎಂಜಾಯ್ ಮಾಡಿದ್ರು, ಎಷ್ಟು ಖುಷಿಯಾಗಿದ್ರು ಅಂತ ಅವ್ರಿಗೂ ಕೂಡ ಗೊತ್ತಿದೆ. ಇಬ್ಬರು ಕೂಡ ಆ ಜಂಟಿಗಳಿಂದ ಕೂಡ ಇಲ್ಲಿವರೆಗೂ ಅದೇ ರೀತಿ ಇದ್ದಾರೆ. ಆ ಬಾಂಡಿಂಗ್ ನೋಡೋಕ್ಕೆ ಖುಷಿ ಆಗುತ್ತೆ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಸೊ ಹಿಂಗಿರ್ಬೇಕಾದ್ರೆ ಇವಾಗ ಈ ಥರ ಮಾತುಗಳು ಬಂದಾಗ ಕಾವ್ಯವ್ರಿಗೆ ನಿಜವಾಗ್ಲೂ ಅದನ್ನು ತಡ್ಕೊಳ್ಳೋ ಶಕ್ತಿ ಅಂತ ದೇವರಣೆ ಇರೋದಿಲ್ಲ ಅಂತ ಅನ್ಕೋತೀನಿ. ತುಂಬ ಹರ್ಟ್ ಆಗುತ್ತೆ. ಯಾಕಂದರೆ ನೀವು ಅಬ್ಸರ್ವ್ ಮಾಡ್ಬೋದು, ಅದು ಬ್ರೇಕ್ ಮಾಡಬೇಕಾದ್ರೂ ಕೂಡ ಗಿಲ್ಲಿ ಎಷ್ಟು ಮಾಡಿ ಫೀಲ್ ಮಾಡ್ರು ಅಂತ ಇಲ್ಲಿ ಇವತ್ತು ನಂಗೆ ನೆನಪಿದೆ ಅದೆಲ್ಲ ಕೂಡ, ಓಕೆನಾ. ಸೊ ಹಿಂಗಿರ್ಬೇಕಾದ್ರೆ ಇವಾಗ ಅದೇ ವ್ಯಕ್ತಿಯಿಂದ ಆ ಥರ ಮಾತುಗಳು ಬರ್ತಿರ್ಬೇಕಾದ್ರೆ ಹೇಗೆಲ್ಲ ಫೀಲ್ ಆಗ್ಬೋದು ಕಾವ್ಯಂಗೆ.
ನಿಜವಾಗ್ಲೂ ಸ್ಪಂದನ ಅಲ್ಲ ಕಣ್ರಿ ಲಕ್ಕಿ, ನೀವು ಕಣ್ರಿ ಲಕ್ಕಿ.
ಆ್ಯಂಡ್ ಲಕ್ಕಿ ಅಂತ ಬಂದಾಗ ನಿಮ್ಗೆ ಗೊತ್ತಿದೆ ಯಾವ ಥರ ಆಗುತ್ತೆ ಅದು ಫೀಲ್ ಅಂತ.
ಇಷ್ಟೆಲ್ಲ ಮನ್ಸಲ್ಲಿ ಇದೆ ಅನ್ನೋದಾದ್ರೆ ಹೇಳ್ಬೇಕಿತ್ತು ಇಷ್ಟ ದಿನ ನನ್ಗೆ.
ಹೌದು, ನಾನ್ ನಾನ್ ನಿಂತರ ಅಲ್ವಲ್ಲ, ಈಗ್ಲೂ ಹೇಳ್ತೀನಿ.
ಹ್ಞೂ ಇವಾಗ ಈ ಥರ ಮಾತುಗಳು ಬರ್ತಾ ಇದೆ, ನಿನ್ನ ಥರ ಅಲ್ಲ, ನಾನಿರೋದು ಹೇಗೆ, ನಾನು ಇವಾಗ ಹೇಳ್ತಿದ್ದೀನಿ, ನೀನು ನಂಗೆ ಯಾವಾಗಲೂ ಹೇಳ್ತಾರೆ ಹಾಗೆ ಅನ್ನೋದೆಲ್ಲ ಬರ್ತಿದೆ. ಇದು ಹೆವಿ ಎಫೆಕ್ಟ್ ಮಾಡುತ್ತೆ ಗುರು, ಆನೆಸ್ಟಾಗಿ ಹೇಳ್ಬೇಕು ಅಂದರೆ. ಯಪ್ಪ
ನೀನ್ ಪ್ರೀ ಪ್ರಾಡಕ್ಟ್ ಅಂತ ಹೇಳ್ತೀನಿ.
ಇದು ಹೇಳಿದಾಗ ಬರ್ತಿರೋಂಥ ರಿಯಾಕ್ಷನ್ ಇದು ಯಪ್ಪ. ಆ್ಯಕ್ಚುಲಿ ಇದನ್ನು ಯಾರು ಹೇಳಿದ್ರು ಅಷ್ಟೊಂದು ತಯಶಕ್ಕೆ ಹೋಗಲ್ಲ, ಕೋಪ ಮಾಡ್ಕೊಂಡು ರಿಯಾಕ್ಟ್ ಮಾಡ್ಬಿಟ್ಟು ಬಿಟ್ಟಾಕ್ತಾ ಇರ್ತಾರೆ. ಅಶ್ವಿನ್ ಗೌಡರ್ಗೂ ಕೂಡ ಯಾವ ಥರ ಮಾತಾಡಿದ್ರು ಏನು ಕತೆ ನೀವು ನೋಡಿದಿರಲ್ವಾ. ಬಟ್ ಗಿಲ್ಲಿಯಿಂದ ಈ ಮಾತುಗಳು ಬರ್ತಾ ಇರೋವಾಗ ಅದನ್ನು ತಡ್ಕೊಳಕ್ಕಂತೂ ನಿಜವಾಗ್ಲೂ ಆಗ್ತಿಲ್ಲ ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತಿದೆ. ಬಟ್ ಇಲ್ಲಿ ಒಂದೇನಪ್ಪ ಅಂದರೆ ಅರ್ಥ ಮಾಡ್ಕೋಬೇಕಿರೋದು, ಕಾವ್ಯವರು ಗಿಲ್ಲಿನ ಎಷ್ಟು ಅವ್ರ ಲೈಫಲ್ಲಿ ಅಥವಾ ಈ ಬಿಗ್ ಬಾಸ್ ಮನೆ ಎಷ್ಟು ಇಂಪಾರ್ಟೆನ್ಸ್ನ ಕೊಟ್ಟಿದ್ದಾರೆ ಕಾ ಗಿಲ್ಲಿ ಅವ್ರಿಗೆ, ಆ್ಯಂಡ್ ಅವ್ರು ಯಾವ ಒಂದು ಸ್ಥಾನದಲ್ಲಿ ನೋಡ್ತಿದ್ದಾರೆ ಗಿಲ್ಲಿ ಅನ್ನೋದು ಕ್ಲಿಯರಾಗಿ ಗೊತ್ತಾಗುತ್ತೆ. ಆ್ಯಂಡ್ ತುಂಬ ಜನ ಇದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ನಾನು ನೋಡಿದ್ದೀನಿ ಕಾವ್ಯರು ಒಂದು ನೇಮ ತಗೊಂಡ್ರೆ ಇನ್ನೊಂದೇನೋ ಮಾಡಿದ ತಕ್ಷಣ ಆ ಒಳ್ಳೇದಕ್ಕೆ ತಗೊಂಡಿರೋದು ಅನ್ನೋದು ಕೂಡ ನೋಡಲ್ಲ. ಪ್ರತಿ ಸಲ ನೀವು ನೋಡಿ ನೋಡಿ ಗೈಸ್, ಅವ್ರು ಏನೋ ಒಂದು ಡಿಸಿಷನ್ ತಗೋತಾರೆ ಅಂದರೆ ಅದು ಗಿಲ್ಲಿಗೆ ಒಳ್ಳೇದಕ್ಕೋಸ್ಕರನೇ ಆಗಿರುತ್ತೆ. ಈ ಸತ್ಯನ ಸುಳ್ಳ ನೀವು ಹೇಳಿ. ಆ್ಯಂಡ್ ಪ್ರತಿ ಸಲ ಸುದೀಪ್ ಅಣ್ಣ ಮುಂದೆ ಸ್ಟ್ಯಾಂಡ್ ತಗೊಳ್ಳೋದಂದರೆ ಗಿಲ್ಲಿ ಪರವಾಗಿ ಅದು ಕಾವ್ಯವರೇ. ಆ್ಯಂಡ್ ಪ್ರತಿ ಸಲ ಪ್ರೋಮೋಗಳಲ್ಲಾಗ್ಬೋದು, ಇನ್ನೊಂದು ಯಾವುದೋ ಒಂದು ವಿಷಯಗಳಲ್ಲಿ ನೆಗೆಟಿವ್ ಆಗಿರುತ್ತೆ. ಎಪಿಸೋಡ್ ನೋಡಿದಾಗ ಅದ್ರಲ್ಲಿ ಪಾಸಿಟಿವ್ ಕಂಪ್ಲೀಟ್ ಆಗಿರುತ್ತೆ. ಸೊ ಆದರೆ ಹೇಟ್ ಅಂತೂ ಬರ್ತಾನೆ ಇರುತ್ತೆ. ಅದು ಯಾಕೆ ನನಗಂತೂ ಅರ್ಥ ಆಗ್ತಿಲ್ಲ. ಇದು ನಿಮ್ಗೆ ಸತ್ಯ ಅನ್ಸುತ್ತಾ ಸುಳ್ಳು ಅನ್ಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ.
Free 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 product.
ಇವತ್ತು ಅವನ್ ಹೇಳಿದಷ್ಟು I couldn't take.
Big Boss ಇಂದು ರಾತ್ರಿ.
ಇದನ್ನು ಬೇರೆಯವ್ರು ಯಾರು ಹೇಳಿದ್ರು ಅಕ್ಸೆಪ್ಟ್ ಮಾಡಿಬಿಡ್ತಾಯಿದ್ರು, ಬಟ್ ಗಿಲ್ಲಿ ಹೇಳಿರೋದಲ್ವಾ, ಆಗ್ತಿಲ್ಲ ಅವ್ರಿಗೆ. ನೋಡುವ ಎಲ್ಲಿಗೆ ಹೋಗಿ ಮುಟ್ಟತ್ತೆ ಏನು ಕತೆ ಅಂತ. ಬಟ್ ಈ ಥರ ಸಿಚುವೇಶನ್ನ ತಂದಿಟ್ರಲ್ಲ ನಮ್ಮ ವಿಲನ್, ಇದ್ರ ಬಗ್ಗೆ ಏನು ಹೇಳ್ತೀರಾ ಗೈಸ್? ಇದನ್ನ ಹೇಳುವಂಥದ್ದು ಒಂದು, ಇದನ್ನು ಬೇರೆ ಥರನೂ ಮಾತಾಡ್ಬೋದಿತ್ತು, ಓಕೆ ನಾ ಮಾತಾಡ್ಬೋದು ಆ್ಯಕ್ಚುಲಿ. ಅಂದರೆ ಒಂದು ಬರುತ್ತೆ, ಒಂದು ಪರ್ಸೆಂಟ್ ಅಂತ ಬರಲ್ವ ಬ್ರೋ, ಇಲ್ಲಿ ಒಂದು ಟಾಸ್ಕ್ ಕೊಟ್ಟಷ್ಟು ಹಿಂಗೆಲ್ಲ ಮಾಡಲೇಬೇಕಾ ಹಾಗೆ ಅನ್ನೋದು ಕೂಡ ಬರುತ್ತೆ. ಬಟ್ ನನಗೆ ಇಲ್ಲಿ ಒಂದು ಮ್ಯಾಟ್ರ್ ಆಗಿದೆ ಹೆಂಗೆ ಗೊತ್ತಾ, ಅಲ್ಲಿ ಒಂದು ಸಿಚುವೇಶನ್ ನಡೆಯುತ್ತೆ ಗೊತ್ತಾ, ಅಲ್ಲಿ ಒಬ್ಬರೇ ಇರಲಿಲ್ಲ ಅಶ್ವಿನಿ ಗೌಡರು. ಸೊ ಯಾರು ಗಿಲ್ಲಿ ಒಬ್ಬರೇ ಇರಲಿಲ್ಲ, ಅಶ್ವಿನಿ ಗೌಡರು ಕೂಡ ಇದ್ದರು. ಆ್ಯಂಡ್ ಅವ್ರಿಗೂ ಕೂಡ ಎಫೆಕ್ಟ್ ಆಗುತ್ತೆ. ಜೊತೆಗೆ ಇಲ್ಲಿ ಟಾಸ್ಕ್ನ ಮಾಡೋಂಥ ಸಂದರ್ಭ ಬಂದುಬಿಟ್ಟಿದೆ. ಜೊತೆಗೆ ರಿಜೆಕ್ಟ್ ಮಾಡಿದರೆ ಅಲ್ಲಿ ಇನ್ನೊಬ್ಬರು ಕೂಡ ಯಾರೋ ಒಬ್ಬರು ಒಂದು ಆಪರೇಷನ್ ಕಳ್ಕೊಳ್ಳೋರು, because ಅವರು ಕೂಡ ತುಂಬ ಆಸೆ ಪಡ್ತಾ ಇದ್ದಾರೆ ನಾನು ಕ್ಯಾಪ್ಟನ್ ಆಗಬೇಕು ಅಂತ. ಸೊ ಅದು ಕೂಡ ಗಿಲ್ಲಿಗೆ ಬಂದೇ ಬಂದಿರುತ್ತೆ. ಜೊತೆಗೆ ಇಲ್ಲಿ ಯಾವ ಒಂದು ಸಿಚುವೇಶನ್ ಆಯಿತು ನೋಡಿ, ಅಲ್ಲಿ ಒಂದು ಹತ್ತು ಸೆಕೆಂಡ್ ಅಂತ ಆ ಟೈಮಲ್ಲಿ ನೋಡಿದ್ರೆ ಗಿಲ್ಲಿಗೆ ಇಷ್ಟನೇ ಇಲ್ಲ. ಬೇಕಾದ್ರೆ ಇಷ್ಟ ಆಯಿತು ಅಂದರೆ ಬೇರೆಯವರೆಲ್ಲರೂ ಹೇಗೆ ಬೇಗ ಅಕ್ಸೆಪ್ಟ್ ಮಾಡಿದ್ರು ಅದೇ ರೀತಿ ಕೂಡ ಗಿಲ್ಲಿಯವ್ರು ಅಕ್ಸೆಪ್ಟ್ ಮಾಡ್ಬೋದಾಗಿತ್ತು. ಯಾಕೆ ಮಾಡಲಿಲ್ಲ ಅಂದರೆ ಅವ್ರಿಗೆ ಇಷ್ಟ ಇರಲಿಲ್ಲ. ಇಷ್ಟ ಇಲ್ಲದ ಇಲ್ಲದೇ ಇದ್ದರೂ ಕೂಡ ಈ ಕೆಲಸ ಮಾಡೋಂಗೆ ಆಯಿತು ಅಂತಲೇ ಹೇಳ್ಬೋದು. ಬಟ್ ಅದ್ರಲ್ಲಿ ಸಕ್ಸಸ್ಫುಲಿ ಆಗಿದ್ದಾರೆ, ಸೊ ಗೆದ್ದಿದ್ದಾರೆ. ಸೊ ಈಗ ಕ್ಯಾಪ್ಟನ್ ಕೂಡ ರೇಸ್ಗೆ ಕೂಡ ಇವಾಗ ಅಶ್ವಿನ್ ಕೂಡ ಮತ್ತು ಗಿಲ್ಲಿ ಇಬ್ಬರು ಕೂಡ ಹೋಗ್ತಾರೆ. ಒಳ್ಳೇದಾಗಲಿ. ಸೊ ಇವಾಗ ಇದೆಲ್ಲ ಆದಮೇಲೆ ಯಾವ ಥರ ಇವರಿಬ್ಬರ ಕಾನ್ವರ್ಸೇಷನ್ ಇರುತ್ತೆ ಅಂತ ಕಾದು ನೋಡಬೇಕು. ಮಸ್ತ್ ಇರುತ್ತೆ ಅಂತ ಅನ್ಕೋತೀನಿ. ಬಟ್ ಎಮೋಷನಲ್ ಎಮೋಷನಲ್ ಇರುವಂಥ ಒಂದು ಎಪಿಸೋಡ್ ಇವತ್ತಿನ ಎಪಿಸೋಡ್ ಆಗಿರುತ್ತೆ ಅಂತ ಅನ್ಸುತ್ತೆ. ವೆಯ್ಟ್ ಮಾಡಿ ನೋಡೋಣ ಗೈಸ್ ಏನಾಗುತ್ತೆ ಕತೆ ಅಂತ, ಓಕೆನಾ? ಸಿಗೋಣ ಮತ್ತೆ. Thank you guys, love you guys, bye.